ಹೇಳ್ತಾಯಿ, ಏನಾದರೂ ಹೇಳೋದಿದೆಯಾ?
ನೀವು ಚೆನ್ನಾಗಿದ್ದೀರಿ?
ಖಂಡಿತ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ.
ಹೇಳವ್ವ, ಏನಾದರೂ ಹೇಳೋದಿದೆಯಾ?
ಮಗು ಆಗ್ತಾ ಇಲ್ಲ ಸರ್, ಪ್ರಾಬ್ಲಮ್ ಆಗಿದೆ. IUI ಮಾಡ್ಕೊಂತೀನಿ, IVF ಮಾಡ್ಕೊಂತೀನಿ ಅಂದ್ರು ಮಗು ಆಗ್ತಾ ಇಲ್ಲ. ಅದೇ ಒಂದ್ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ.
ಏನವ್ವ?
ಮಗು ಆಗ್ತಾ ಇಲ್ಲ ಸರ್.
ಓಕೆ ಓಕೆ ಓಕೆ. ಮುಂದಕ್ಕೆ ಏನೋ ಹೇಳಿದ್ರಿ, ಮುಂದೆ ಏನೋ ಹೇಳಿದ್ರಿ.
ಅಂದ್ರೆ ಹಾಸ್ಪಿಟಲ್ ತೋರ್ಸ್ ತೋರ್ಸ್ ಬೇಜಾರಾಗಿದೆ. 1.5 ವರ್ಷ ಆಯ್ತು.
1.5 ವರ್ಷ ಅಂದರೆ 2 ವರ್ಷ.
1.5 ವರ್ಷ.
ಓಕೆ, ಆಯಿತು. ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಒಂದು ಸಂತಾನ ಇಲ್ಲ ಸರ್.
ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಹ್ಮ್.
ಮದುವೆ ಆಗಿ ಎಷ್ಟು ವರ್ಷ ಆಯ್ತವ ಅಂದೆ.
5 ವರ್ಷ ಆಯ್ತು ಸರ್.
ಈ ಬಗ್ಗೆ ಮನೆಯಲ್ಲಿ ಬೈತಾರಾ?
ಡಿವೋರ್ಸ್ ತನ ಹೋಗಿದೆ.
ಅಯ್ಯೋ, ಯಾರು ಅಂದರೆ ಗಂಡನಿಂದಲ್ಲ ಅಥವಾ ಗಂಡನ ಮನೆಯವರಿಂದಲ್ಲ?
Full family sir. ಅಷ್ಟು ಜನ ಅಂತಾರೆ ಸರ್, ನಿನ್ ಮಕ್ಕಳೇ ಆಗಲ್ಲ, ಇಟ್ಕೊಂಡ್ ಏನ್ ಪ್ರಯೋಜನ ಇಲ್ಲ ಅಂತ. ಅದೇ ಒಂದ್ ದೊಡ್ಡ ಸಮಸ್ಯೆ ಆಗಿದೆ ಸರ್.
ಡಾಕ್ಟ್ರ್ ಏನು ಹೇಳ್ತಾರೆ?
ಅವ್ರು ಹಂಗೆ ಬನ್ನಿ ಗುಳ್ಗಿ ತೋರಿ ತೋರಿ ಅಂತಾರ. ಗುಳ್ಗಿ ತಗೊಂಡ್ ತಗೊಂಡ್ ತಗೊಂಡು ವೇಟ್ ಅಷ್ಟೇ ಜಾಸ್ತಿ ಆಗತೈತಿ, ಮಗು ಏನ್ ಆಗ್ತಾ ಇಲ್ಲ.
ಅಂದರೆ ಬೆಂಗಳೂರು ಕಡೆ ಬಂದು ತೋರಿಸಿದ್ರಾ?
ಹಾ ಸರ್.
ಬೆಂಗಳೂರು ಕಡೆ ಬಂದು ದೊಡ್ಡ ಆಸ್ಪತ್ರೆಗಳಲ್ಲಿ ತೋರ್ಸೋಕ್ಕಿಲ್ವನವ?
ಬೆಂಗಳೂರ್ ಕಡೆ ಸರ್? ಅಲ್ಲಿ ಯಾವ ಇದಾವೆ ಸರ್, ಗೊತ್ತಿದೆ?
ಅಲ್ಲ, ಇಲ್ಲಿ ಇಷ್ಟೊಂದು ಆಸ್ಪತ್ರೆಗಳು ಅಂದರೆ ನಿಮಗನ್ಸುತ್ತಾ ನೀವು ತೋರಿಸ್ತಿರೋ ಆಸ್ಪತ್ರೆಯಲ್ಲಿ ಸರಿಯಾಗಿ ಗೈಡ್ ಮಾಡ್ತಾರೆ ಅಂತ?
ಹಾ ಸರ್, ಸ್ಪೆಷಲಿಸ್ಟೇ ಇರೋದು. ಮಗು ಆಗಿದಾವೆ ಸರ್, ಒಂದ್ 10ಲಿಂದ ಒಂದ್ 15-20 ಜನಕ್ಕೆ ಆಗಿದಾವೆ.
ಓಕೆ, ಬಟ್ ಯಾಕೆ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ ಏನು ಕಾರಣ ಕೊಡ್ತಾರೆ ಅವರು?
ಆಗ್ತವು ಆಗ್ತವು ಅಂತಾರೆ, ಏನು ಹೇಳ್ತಾ ಇಲ್ಲ ಸರಿಯಾಗಿ. ಅವು ಮುಟ್ ಬರಲ್ಲಲ್ಲ, ಅದ್ರ ಮೇಲೆ ಹಾಕ್ತಿದ್ದಾರೆ.
ಅಲ್ಲ, ವಿಷಯ ಏನಂದರೆ ಮಗು ಆಗ್ತಿಲ್ಲ.
ಹ್ಮ್
ಈಗ 10 ವರ್ಷಕ್ಕಾದವರು ಇದ್ದಾರೆ, 11 ವರ್ಷಕ್ಕಾದವರು ಇದ್ದಾರೆ. ಬಟ್ ನೋವು ಅದಲ್ಲ, ನೋವು ಏನಂದರೆ ಈ ಮನೆಯವರು ಅದನ್ನು ಬೇರೆ ರೀತಿ ತಗೊಳ್ತಿದ್ದಾರೆ, ಅದನ್ನು ನೋವು ಕೊಡ್ತಿದ್ದಾರೆ ಅಂತ.
ಹ್ಮ್
ಮಗು ಆಗದೆ ಇರೋದು 5 ವರ್ಷಕ್ಕಲ್ಲ, 15 ವರ್ಷಕ್ಕಾದವರು ಇದ್ದಾರೆ.
ಹ್ಮ್ ಹ್ಮ್.
ಬಟ್ ಇವ್ರು ಕಾಯೋಕೆ ತಯಾರಿಲ್ಲ ಅಂತ.
ಇಲ್ಲ ಸರ್, ಅದೇ ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ.
ಡೈವರ್ಸ್ ಅಂತ ಕೇಳ್ತಾರಾ?
ಹಾ, ಬಿಟ್ಬಿಡು, ನಿನಗೆ ಮಗು ಆಗಲ್ಲ, ನಾವು ಮತ್ತೊಂದ್ ಮದುವೆ ಮಾಡ್ಕೊಂತೀವಿ ಅಂತ ಹೇಳ್ತಾರೆ.
ನಿಮ್ಮ ತಂದೆ ಮನೆ ಕಡೆಯವ್ರು ಏನು ಹೇಳ್ತಾರವ್ವ?
ಅವರು ಹಾಸ್ಪಿಟಲ್ ತೋರ್ಸು ಹಾಸ್ಪಿಟಲ್ ತೋರ್ಸು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನನಗೆ ಆಕ್ಚುಲಿ ಟ್ಯಾಬ್ಲೆಟ್ ತೊಗೊಂಡ್ ತೊಗೊಂಡ್ ಬೇಜಾರಾಗಿದೆ ಸರ್. ಬೆಳಗ್ಗೆ ಒಂದ್ 5 ಟ್ಯಾಬ್ಲೆಟು, ಮಧ್ಯಾಹ್ನ ಒಂದ್ 6 ಟ್ಯಾಬ್ಲೆಟು, ಸಾಯಂಕಾಲ ಒಂದ್ 8 ಟ್ಯಾಬ್ಲೆಟ್. ಊಟ ಬಿಟ್ಟಗೂ ಟ್ಯಾಬ್ಲೆಟ್ ಬಿಡಂಗಿಲ್ಲ ಸರ್.
ಅಯ್ಯೋ. ಹ್ಞೂ ಹ್ಞೂ ಹ್ಞೂ.
ಬಹಳ ಬೇಜಾರಾಗಿದೆ ಸರ್. ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ, ಯಾವ್ದು ಹಾದಿ ತಿಳಿತಾ ಇಲ್ಲ.
ಈಶ್ವರ. ಹ್ಞೂ ಹ್ಞೂ. ಓಕೆ.
ಏನ್ ಮಾಡ್ಬೇಕು ಸರ್, ಗೊತ್ತಾಗ್ತಿಲ್ಲ.
ಅಂದರೆ ಸುಮ್ಮನೆ ಮಾತಿಗೆ ಡೈವರ್ಸ್ ಅಂತಾರೋ ಅಥವಾ ಅದಕ್ಕೆ ಅಪ್ಲೈ ಮಾಡುವಷ್ಟು ಮುಂದೆ ಹೋಗಿದ್ದಾರೋ?
ಸರ್, ದಿನ ಪ್ರತಿನಿತ್ಯ ಅದೇ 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 ಮಾತಾಡ್ತಾರ ಬರೇ. ಮಗು ಆಗಲ್ಲ, ಬಿಟ್ಬಿಡು, ಹೋಗ್ಬಿಡು, ಯಾವನ್ ಜೋಡಿಯಾರ ಓಡಿ, ನಮ್ ಮನೇಲಿ ಇರ್ಬೇಡ ಅಂತಾರ.
ಅಂದರೆ ಬೇರೆ ಯಾರ ಜೊತೆನಾದರೂ ಹೋಗು ಅಂತ.
ಹೋಗ್ಬಿಡು, ನಿಂಗ್ ಮಗು ಆಗಲ್ಲ, ನಾವ್ ಇಟ್ಕೊಂಡ್ ಏನು ಪ್ರಯೋಜನ ಇಲ್ಲ ಅಂತಾರೆ.
ನಿಮ್ಮ ವಯಸ್ಸೆಷ್ಟವ? ನಿನಗೆ ವಯಸ್ಸೆಷ್ಟವ?
ಹಾ ಸರ್.
ನಿನ್ನ ವಯಸ್ಸೆಷ್ಟು ತಾಯಿ?
25 ಸರ್.
25.
ಹಾ ಸರ್.
ಹ್ಞೂ.
ಸರ್, ಮನ್ಸಿಗೆ ಸಮಾಧಾನ ಸಿಗೋಕೆ ಏನಾದ್ರು ಪ್ರಯೋಜನ, ಏನಾರು ಆಪ್ಷನ್ ಇದೆ ಸರ್?
ಅಲ್ಲವ, ಇಲ್ಲಿ ಒಂದು ಹೆಣ್ಣಿನ ಭಾವನೆಯನ್ನು ಈಗ ಮಗು ಆಗುವುದು ಆಗದೆ ಇರು, ಮಗು ಆಗದಂಗೆ ನೀನೇನೋ ಮಾತ್ರೆ ತಗೊಂಡು ನೀನೇನೋ ತೊಂದರೆ ಮಾಡಿಕೊಂಡಿದ್ರೆ ಅವರು ದೂಷಣೆ ಮಾಡ್ತಿರೋದಕ್ಕೆ ಅರ್ಥ ಇದೆ ಅನ್ಬೋದು. ಅದು ನಿನ್ನ ತಪ್ಪಲ್ವಲ್ಲವ?
ಹ್ಮ್.
ಹೌದು ತಾನೇ? ನೋಡುವ, ಇಲ್ಲಿ ಮೊದಲು ಅರ್ಥ ಮಾಡಿಕೊಳ್ಳುವ, ಈ ಮಗು ಆಗೋ ನಾನು ಇನ್ನೊಂದು ಜೀವಕ್ಕೆ ಜನ್ಮ ಕೊಡುವುದು ಒಂದು ಕಡೆ, ನನ್ನ ಜೀವವನ್ನು ಕಾಪಾಡಿಕೊಳ್ಳೋದೇ ಮೊದಲು, ಹೌದಲ್ಲ?
ಹೌದು. ಹ್ಮ್. ಹ್ಮ್.
ನಾನು ಬದುಕಿರ್ಬೇಕು ಮೊದಲು. ಇವರೇನೋ ಹಿಂಗಂತಿದ್ದಾರೆ ಅಂದ್ಕೊಂಡು ನೀನೇನೋ ಮಾಡ್ಕೊಳ್ಳೋದು ಅಂತಲ್ಲ.
ಹ್ಮ್.
ಆ್ಯಂಡ್ ಅದು ಹೇಗೆ ಮಕ್ಕಳಾಗಲಿಲ್ಲ ಅಂದ್ಬಿಟ್ಟು ಸರಿ ಆಯಿತು, ಅದ್ರ ಬಗ್ಗೆ ನೋವಿರ್ಬೋದು, ಬಟ್ ಅದನ್ನು ಬೇರೆ ಯಾವನಿಂದನೋ ಓಡೋಗು ಅಥವಾ ಸ್ವಲ್ಪ ಕಾಯೋಣ. ಈಗ ಗಂಡನಲ್ಲಿ ಸಮಸ್ಯೆ ಇದೆ ಇಲ್ಲ ಅನ್ನೋದ್ರ ಬಗ್ಗೆ ಚೆಕ್ ಮಾಡಿಸಿದ್ರ ನೀವು?
ಹಾ ಸರ್, ಅವ್ರದೇ ಕಮ್ಮಿ ಇದೆ ಸ್ಪರ್ಮ್ ಕೌಂಟ್.
ಬಟ್ ಅಂದರೆ ಡಾಕ್ಟ್ರ್ ಹೇಳಲ್ವಾ ಅವ್ರದ್ದೇ ಸಮಸ್ಯೆ ಇದೆ ಅಂತ ಹೇಳಲ್ವಾ ಡಾಕ್ಟ್ರು?
ಅವ್ರದೇ ಕಮ್ಮಿ ಇರೋದು ಸರ್ ಸ್ಪರ್ಮ್ ಕೌಂಟ್. ಹೇಳ್ತಾರ, ಅವ್ರಿಗೆ ತಿಳ್ಕೊಳೋ ಕೆಪಾಸಿಟಿ ಇಲ್ಲ.
ಏನವ?
ಇವ್ರಲ್ಲಿ ತಿಳ್ಕೊಳೋ ಕೆಪಾಸಿಟಿ ಇಲ್ಲಲ್ಲ.
ಈಗ ಒಂದು ಹೆಣ್ಣಿಗೆ ಮಗುವಿನ ವಿಚಾರದಲ್ಲಿ ಕಿರುಕುಳ ಆಗ್ತಾ ಇದೆ ಅಂತ ಅಂದಾಗ ಇದು ಪುರುಷನಿಂದಲೇ ಸಮಸ್ಯೆ ಇದೆ. ನೀವು ಡಾಕ್ಟ್ರ್ ಹತ್ರ ಹಂಚ್ಕೊಂಡಾಗ ಆ ಡಾಕ್ಟ್ರು ಇದಕ್ಕೆ ಇಲ್ಲ ನೀವು ಹಾಗೆ ಮಾಡಂಗಿಲ್ಲ ಅಂತ ಆ ನಿಮ್ಮ ಮನೆಯವ್ರಿಗೆ ಬುದ್ಧಿ ಹೇಳ್ಬೋದಲ್ಲೋ ಡಾಕ್ಟ್ರು?
ಹೇಳಿದ್ರೆ ನನ್ ಮಗ ಏನು ಟ್ಯಾಬ್ಲೆಟ್ ತೊಗೊಳಲ್ಲ, ಹಾಸ್ಪಿಟಲ್ ಕಾಲಿಡಲ್ಲ, ಆಗಿದ್ರ ಆಗ್ಬೋದು ಇಲ್ಲಾಂದ್ರ ಇಲ್ಲ, ನನ್ ಮಗನಿಂದ ತಲ್ ದೋಷ ತೋರಿಸ್ಬೇಡ ಅಂತಾರ.
ಡಾಕ್ಟ್ರಿಗೆ.
ಅವ್ನ್ ಹಾಸ್ಪಿಟಲ್ಗೆ ಬರಲ್ಲ. ಒಂದ್ ಎರಡ್ ಸಲ ಚೆಕ್ ಮಾಡಿದೆ, ಯೂರಿನ್ ಚೆಕ್ ಮಾಡಲ್ಲಿ ಅವನ್ ತಲೆ ಸ್ಪರ್ಮ್ ಕೌಂಟ್ ಕಮ್ಮಿ ಇದೆ. ಆಕ್ಚುಲಿ ದೋಷ ಇರೋದು ಅವ್ರ ತಲೆ, ಖರೆ ಟ್ಯಾಬ್ಲೆಟ್ ಮೆಡಿಸಿನ್ ತೊಳಂಗಿಲ್ಲ ಅಂತಾರ.
ಹ್ಞೂ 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 ಈಗ ನೀನೇನು ಮಾಡಬೇಕು ಅಂದ್ಕೊಂಡಿದ್ದೀಯವ್ವ?
ನನಗೇನಿಲ್ಲ ಸರ್, ಮನ್ಸಿಗ್ ಸಮಾಧಾನ ಇರ್ಬೇಕಷ್ಟೇ. ಗೊಂದಲ ಏನೋ ಒಂಥರ ಕೆಟ್ಟ ಕೆಟ್ಟ ವಿಚಾರ ಬರ್ತಾವ್ ತಲೆಯಲ್ಲಿ. ಎಲ್ಲಾ ಪ್ರಾಬ್ಲಮ್ ಅವ್ರ ತಲೆ ಇಟ್ಕೊಂಡು ಅವ್ರು ಉಂಡಿದ್ ನಮ್ ಬಾಯಿಗ್ ಬರ್ಸ್ತಾರಂತ ಒಂಥರ ಬೇಜಾರಾಗುತ್ತೆ. ಮನಸ್ಸು ಒಟ್ಟ ಸಮಾಧಾನ ಇರಲ್ಲ ಸರ್. ಕುಂತ್ರು ನಿಂತ್ರು ವಿಚಾರ.
ಈಗ ಅವ್ರು ಏನಾದರೂ ಒಂದ್ಲಿ ತಪ್ಪು ಅವ್ರದ್ದಿದೆ, ನಾನು ಏನು ಮಾಡೋಕ್ಕಾಗುತ್ತೆ ಅಂದ್ಕೊಂಡು ನಿನ್ನ ಪಾಡಿಗೆ ಆ ಮನೆಯಲ್ಲಿ ನಿನ್ನ ಕೆಲಸ ನೀನು ಮಾಡಿಕೊಂಡು ಸುಮ್ಮನೆ ಇರ್ಬೋದಲ್ಲವ?
ಬರೇ ಕಿರಿ ಕಿರಿ ಹಸ್ತಾರೆ ಸರ್, ಒಟ್ಟ ಸಮಾಧಾನ ಶಾಂತಿ ಇಲ್ಲ ಮನೆಯಲ್ಲಿ.
ಹೇಗಿರುತ್ತವ್ವ? ಆ ಜನರೇ ಅಂಥವ್ರು ಅಂದಾಗ ನೀನು ಸಮಾಧಾನ ಶಾಂತಿ ಅಲ್ಲಿ ಹೇಗೆ ಬಯಸ್ತೀಯ? ಈಗ ಹೌದಪ್ಪ, ನನ್ನ ಅಪ್ಪ ಅಮ್ಮ ಅಂದರೆ ನಿನ್ನ ಅತ್ತೆ ಮಾವ, ನಿನ್ನ ಗಂಡ ಅಂದ್ಕೊಳ್ಬೇಕು, ನನ್ನ ಅಪ್ಪ ಅಮ್ಮನಿಗೆ ಇದ್ರ ಬಗ್ಗೆ ನನ್ನ ಹೆಂಡತಿಯನ್ನು ಪೀಡಿಸ್ತಾ ಇರ್ಬೋದು, ನಾನಾದರೂ ನನ್ನ ಹೆಂಡತಿ ಪರ ಇರೋಣ, ನನ್ನ ಹೆಂಡತಿಗೆ ಧೈರ್ಯ ತುಂಬೋಣ ಹಂಗೆ ಅಂದ್ಬೇಕಾಗಿರೋದು ನಿನ್ನ ಗಂಡ. ಅವರೇ ಇಷ್ಟೆಲ್ಲ ಹೇಳ್ತಿರ್ಬೇಕಾದ್ರೆ ಅಲ್ಲಿ ನೆಮ್ಮದಿ ಎಲ್ಲಿ ಬಂತಲ್ಲಿ? ಈಗ ಒಂದವ, ನನ್ನ ಜೀವನವನ್ನು, ನನ್ನ ಇಡೀ ಬದುಕನ್ನು ಇವ್ರು ಯಾರೋ ಅಂಥವ್ರೆ ಎಂದುಕೊಂಡು ನಾನು ಬಲಿ ಕೊಡೋದು. ಈಗ ಧರ್ಮ ಏನಿದೆ ಅದನ್ನು ಹೇಳಿಬಿಡ್ತೀನಿ. ಯಾಕಂದರೆ ಇಂಥ ವಿಚಾರದಲ್ಲಿ ತುಂಬ ಹೆಣ್ಮಕ್ಳು ಏನು ಮಾಡಿದ್ದಾರೆ, ನಾನು ಗೊತ್ತಿರೋದು ಹೇಳ್ತಾ ಇದ್ದೀನಿ. ಇಂಥದ್ದೇನೋ ಆದಾಗ ಮಕ್ಕಳಾಗ್ತಾ ಇಲ್ಲ, ಆದರೆ ಇವರು ಒತ್ತಡಗಳು, ಇವರು ಕಿರುಕುಳಗಳು, ಯಾವುದು ಬೇಡ ನನಗೆ ಅಂತ ಹೋಗಿ ಎಲ್ಲೋ ತಂದೆ ಮನೆ ಸಪೋರ್ಟ್ ತಗೊಂಡು ಯಾವುದೋ ಒಂದು ಕೆಲಸಕ್ಕೆ ಸೇರಿಕೊಂಡು ದುಡಿಮೆ ಮಾಡಿಕೊಂಡು ಜೀವನ ಮಾಡಿಕೊಂಡು, ಆಮೇಲೆ ಈಗ ನನಗೊಂದು ದುಡಿಮೆ, ನನಗೆ ಅನ್ನಕ್ಕೆ ದಾರಿ ಇದೆ, ಯಾರನ್ನೂ ಒಂದು ರೂಪಾಯಿ ಕೇಳಂಗಿಲ್ಲ, ಹೀಗೆ ನನಗೆ ನಾನು ಸ್ವಂತ ದುಡ್ಕೊಂಡು ನನ್ನ ಅನ್ನ ನಾನು ಹುಟ್ಟಿಸ್ಕೊಳ್ತಾ ಇದ್ದರೆ ಆಮೇಲೆ ಡೈವರ್ಸು, ಇನ್ನೊಂದು ಮದುವೆ, ಆದರೆ ಓಡಾಡ್ಲಿಕ್ಕೆ ಶಕ್ತಿ ಬಂದರೆ ನಾನು ಓಡಾಡ್ಬೋದು. ಓಡಾಡಲಿಕ್ಕೆ ನಂಗೆ ಸ್ವಂತ ದುಡಿಮೆ ಇಲ್ಲ, ಯಾವ ಚಿಕ್ಕ ಪುಟ್ಟ ಏರ್ ಪಿನ್ನು ರಿಬ್ಬನ್ನು ಇದಕ್ಕೂ ಹೋಗು, ನಾನು ಅವರು ಇವರನ್ನು ಕೇಳಬೇಕು ಅಂದಾಗ ಜೊತೆಗೆ ಇವ್ರ ಕಿರುಕುಳ ಬೇರೆ, ಇದು ಎಲ್ಲವೂ ಸೇರಿದಾಗ ಅಯ್ಯೋ ಬದುಕು ಬೇಡ ಅನಿಸುತ್ತೆ. ಅದೇ ದುಡಿತಾ ಇರೋ ಒಂದು ಹೆಣ್ಣುಮಗಳಿಗೆ ಇಂಥದ್ದೇನೋ ಬರಲಿ, ಏ ತಪ್ಪು ನನ್ನಲ್ಲಿಲ್ಲ ನಿನ್ನಲ್ಲಿರೋದು, ತಪ್ಪು ನಿಮ್ಮಲ್ಲಿಟ್ಕೊಂಡು ನನ್ನನ್ನು ಯಾಕೆ ದೂರ್ತೀರಾ ಅಂದ್ಕೊಂಡು ಒಂದು ದುಡಿಯೋ ಹೆಣ್ಣು ಏನು ಮಾಡ್ತಾಳೆ, ಅವಳ ಪಾಡಿಗೆ ಕೆಲ್ಸಕ್ಕೆ ಹೋಗ್ತಾಳೆ, ಸಂಬಳ ಎಣಿಸ್ಕೊಳ್ತಾಳೆ, ಅವಳ ಪಾಡಿಗೆ ಅವಳು ಜೀವನ ಮಾಡ್ತಾಳೆ. ಬಟ್ ನೀನು ದುಡಿತಾ ಇಲ್ಲ, ಅದಕ್ಕೆ ನಿನಗೆ ಭಯ ಆಗ್ತಿದೆ, ಹೌದಲ್ಲ?
ಹೌದು, ಕರೆಕ್ಟ್.
ಅದು ನೀನು ದುಡಿತಾ ಇದ್ದು ನಿನ್ನ ದುಡಿಮೆ ನೀನು ನೋಡ್ಕೊಳ್ತಾ ಇದ್ದಿದ್ರೆ, ಏ ಇದು ನನ್ನ ತಪ್ಪಲ್ಲ, ಏನಾದರೂ ಮಾಡ್ಕೊಳ್ರಪ್ಪ ಅಂತ ನೀನು ಸುಮ್ಮನೆ ಇರ್ತಿದ್ದೆ. ನಾನು ಹೇಳೋದು, ಇವರು ಕಿರುಕುಳ ತೀರಾ ಅತಿಯಾದರೆ ಡೈವರ್ಸ್ ಕೊಡೋದು ಬಿಡೋದು ಅದ್ರ ಬಗ್ಗೆ ಏನೂ ಮಾತಾಡಬೇಡ.
ಹ್ಮ್. ಹ್ಮ್.
ಹೋಗು, ಒಂದು ಕೆಲಸ ಹುಡುಕು, ಒಂದು ದುಡಿಮೆ ಮಾಡು, ತವ್ರ ಮನೆ ಬೆಂಬಲ ವಿಶ್ವಾಸ ತಗೋ.
ಹ್ಮ್. ಹ್ಮ್.
ಎಲ್ಲೋ ಸಿಟಿಗೆ ಬರ್ತೀಯೋ ಎಲ್ಲೋ ಆದರೆ ತಪ್ಪು ದಾರಿ ಮಾತ್ರ ತುಳಿಬೇಡ.
ಹ್ಮ್. ಹ್ಮ್.
ಯಾಕಂದರೆ ಇಲ್ಲಿ ನೋಡವ್ವ, ಇವರು ಈ ಮಟ್ಟಿಗೆ ಯಾವನಿಂದಲಾದರೂ ಓಡೋಗು ಅನ್ನೋ ಮಟ್ಟಿಗೆ ಹೇಳ್ತಾ ಇದ್ದಾರೆ ಅನ್ನೋದಾದರೆ, ನೀನು ಹೇಳೋದೇ ಸತ್ಯ ಆದರೆ ಅವರು ಬದಲಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ಅವ್ರಿಗೆ ಮನೆಗೆ ಒಂದು ಮಗು ಬೇಕು ಅನ್ನೋ ಕಾರಣಕ್ಕೆ, ಅಂದರೆ ಮಗುವನ್ನು ಹೆರುವ ಸಮಯದಲ್ಲಿ ತಾಯಿ ಸಾಯ್ತಾಳೆ ಇಲ್ಲ, ಮಗು ಬೇಕು ಅಂದರೆ ತಾಯಿ ಸಾಯ್ತಾಳೆ, ತಾಯಿ ಬೇಕು ಅಂದರೆ ಮಗು ಸಾಯುತ್ತೆ, ಯಾರು ಬೇಕು ಅಂತ ಡಾಕ್ಟ್ರ್ ಏನಾದರೂ ಅವ್ರನ್ನ ಕೇಳಿದ್ರೆ ಮಗು ಕೊಟ್ಟುಬಿಡಿ ಅವಳನ್ನ ಸತ್ರು ಪರವಾಗಿಲ್ಲ ಅಂದ್ಬಿಡ್ತಾರೆ ಬೇಕಾರೆ.
ಅಂದಿದ್ದಾರೆ ಸರ್ ಅದೆಲ್ಲ ಮಾತು.
ಅಂದರೆ ಒಂದು ಹೆಣ್ಣಾಗಿ ನಿನಗೆ ಎಲ್ಲಿ ಬೆಲೆ ಇಲ್ವೋ, ನೀನು ಮಗು ಎತ್ಕೊಡೋ ಮಿಷಿನ್ನ ನೀನು ಅಲ್ಲ ತಾನೆ, ನಿನ್ಗೆ ಭಾವನೆ ಇದೆ, ನೀನು ಬೊಂಬೆನಾ?
ಹ್ಮ್. ಹ್ಮ್.
ಅಂದರೆ ಎಲ್ಲಿ ಆ ಹೆಣ್ಣಿನ ಭಾವನೆಗೆ ಬೆಲೆ ಇಲ್ವೋ ಅಲ್ಲಿ ಯಾವ ಗಂಡ, ಯಾವ ಅತ್ತೆ ಮಾವ, ಯಾರ ಮಾತು ಕೇಳಬೇಕು?
ಅಲ್ಲ. ಹ್ಮ್.
ಅಲ್ಲಿ ನಾನೊಂದು ಹೆಣ್ಣಾಗಿ ನನ್ನ ಭಾವನೆಗೆ ಅಥವಾ ನಾನೊಬ್ಳು ಮನುಷ್ಯಳು ಅನ್ನೋದನ್ನೇ ನೋಡ್ತಾ ಇಲ್ಲ ಅನ್ನೋದಾದರೆ, ಗಂಡ ಅನ್ನೋ ಗೌರವ ಕೊಟ್ಟುಕೊಂಡು, ಅತ್ತೆ ಮಾವ ಅನ್ನೋ ಗೌರವ ಕೊಟ್ಟುಕೊಂಡು ಎಷ್ಟು ದಿನ ನನ್ನ ಬದುಕು ನರಳಾಟ?
ಹ್ಮ್.
ಬೇಡ, ಹೋಗು ದುಡಿ, ಯಾರನ್ನು ಬೈಬೇಡ, ಯಾರನ್ನೂ ಇವನು ಸರಿ ಇಲ್ಲ, ಯಾರನ್ನೇನು ಅನ್ಬೇಡ.
ಹ್ಮ್.
ಸರಿನಪ್ಪ ಆಯಿತು, ಡೈವರ್ಸ್ ನಾನು ಕೊಡಲ್ಲ, ಡೈವರ್ಸ್ ನಾನು ಯಾಕೆ ಕೊಡಲಿ, ನಾನು ದುಡಿತೀನಿ, ನಾನು ಬದುಕ್ತೀನಿ.
ಹ್ಮ್.
ಯಾಕಂದರೆ ನೀನು ಎಷ್ಟು ದಿನ ಅವ್ರು ಬೈದಂಗೆ ಬೈಸ್ಕೊಂಡು, ಒದ್ದಂಗೆ ಒದ್ದಿಸ್ಕೊಂಡು, ಅಂದಂಗೆ ಅನ್ನಿಸ್ಕೊಂಡಿರ್ತೀಯೋ ಅಲ್ಲಿವರೆಗೂ ಅವ್ರು ಮಾತಾಡ್ತಾನೆ ಇರ್ತಾರೆ.
ಹ್ಮ್.
ನೀನು ತಿರುಗಿ ಬೀಳಬೇಕು. ತಿರುಗಿ ಬೀಳೋದು ಅಂದರೆ ಅವ್ರಿಗೇನು ಕಂಪ್ಲೇಂಟ್ ಕೊಟ್ಬಿಡೋದು, ಅವ್ರನ್ನೇನೋ ಹೊಡೆಯೋದು ಬಡಿಯೋದು ಅಂತ ಅಲ್ಲ.
ಹ್ಮ್.
ನಿಮ್ಮ ಮಾತಿಗೆ ನಾನು ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು, ಯಾಕಂದರೆ ಅವ್ರು ಬೈತಾರೆ, ನೀನು ಅಳ್ತೀಯ, ನೀನು ಅಳ್ತೀಯ ಅಂತಲೇ ಅವರು ಬೈತಾರೆ.
ಹ್ಮ್.
ಯಾಕಂದರೆ ನಿನಗೆ ನೋವು ಮಾಡೋದ್ರಲ್ಲೇ ಅವ್ರಿಗೇನು ಮಜಾ.
ಹ್ಮ್.
ಅವರು ಅಂತಲ್ಲ, ಎಷ್ಟೋ ಜನ ಅತ್ತೆ ಮಾವ ಇರೋದೇ ಹಾಗೆ. ಹಾಗಾಗಿ ಇಷ್ಟು ಮಾತ್ರ ಹೇಳ್ತೀನವ, ಮಗು ಆಗದೇ ಇರೋ ಥರ ನೀನೇ ಏನೋ ತೊಂದರೆ ಮಾಡಿಕೊಂಡಿದ್ರೆ ಅದು ನಿನ್ನ ತಪ್ಪು.
ಹ್ಮ್.
ಈಗ ನೀನು ನನ್ನ ಹತ್ರ ಸುಳ್ಳು ಹೇಳ್ಬೋದು, ಆದರೆ ಧರ್ಮ ಕರ್ಮ ಅಂತ ಒಂದಿರುತ್ತೆ.
ಹೌದು.
ಆಗಿಲ್ಲ ಗುರುಗಳೇ, ನಾನು ಏನೂ ಮಾಡಿಲ್ಲ, ಎಲ್ಲ ತಪ್ಪು ಅವ್ರ ಕಡೆ ಇದೆ, ಆದರೆ ನನಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂದ್ಕೊಂಡು ನನಗೆ ಈ ಮಟ್ಟಿಗೆ ನೋವು ಕೊಡ್ತಿದ್ದಾರೆ, ಅದೇ ಸತ್ಯ ಅನ್ನೋದಾದರೆ ಅವರು ಅನುಭವಿಸ್ತಾರೆ. ಆದರೆ ನೀನೇನು ಮಾಡಬೇಕು?
ಹ್ಮ್.
ಒಂದೋ ಇವ್ರು ಯಾರು ಏನಾದರೂ ಅನ್ಲಿ, ನಾನು ಹೇಳ್ತೀನವ, ತಪ್ಪು ನಿನ್ನಲ್ಲಿಲ್ಲ, ಸಮಸ್ಯೆ ನಿನ್ನಲ್ಲಿಲ್ಲ ಅನ್ನೋದಾದರೆ ನಿನ್ನ ಗಂಡ ಸರಿಯಾಗಿ ದೇವ್ರ ಬುದ್ಧಿ ಒಳ್ಳೆ ಬುದ್ಧಿ ಕೊಟ್ಟು ಆತ ಡಾಕ್ಟರ್ ಹೇಳ್ದಂಗೆ ಕೇಳಿದ್ದೆ ಅದರಲ್ಲಿ ಇನ್ನು 3 ವರ್ಷದಲ್ಲಿ, ನಿನ್ನ 2.5 ವರ್ಷದಲ್ಲಿ ನಿನ್ನ ಮಡಿಲು ತುಂಬುತ್ತೆ. ಇಲ್ಲ ಆತ ಬರ್ಲಿಕ್ಕೆ ತಯಾರಿಲ್ಲ, ಅವನ ತಪ್ಪನ್ನು ಜಗತ್ತಿಗೆ ಗೊತ್ತಾದರೆ ನನ್ನ ಮರ್ಯಾದೆ ಹೋಗುತ್ತೆ ಅನ್ನೋ ಕಾರಣಕ್ಕೆ ಆತ ದೂರನೇ ಇರ್ತಾನೆ ಅನ್ನೋದಾದರೆ ನೀನು ಈ ವಿಚಾರದಲ್ಲಿ ಅಳ್ತಾ ಕೂತ್ರೆ ನೀನು ಜೀವನ ಪೂರ್ತಿ ಹಿಂಗೆ ಇರ್ತೀಯ.
ಹ್ಮ್.
ಯಾಕಂದರೆ ಅವ್ರ ತಪ್ಪು ಗೊತ್ತಾಗುತ್ತೆ ಅಂತ ನಿನ್ನ ತಪ್ಪಿತಸ್ಥರನ್ನಾಗಿ ಮಾಡ್ತಿದ್ದಾರೆ, ಹೌದಲ್ಲ?
ಹ್ಮ್ ಸರ್.
ಯಾಕಂದರೆ ಅವ್ರ ಸಮಸ್ಯೆ ಗೊತ್ತಾದರೆ ಅವರಿಗೆ ಮರ್ಯಾದೆ ಕಡಿಮೆ ಆಗುತ್ತೆ. ಆದರೆ ನೀನು ಏನು ಬೇಕಾದರೂ ಆಗ್ಬೋದು, ಹೇಳೋರಿಲ್ಲ ಕೇಳೋರಿಲ್ಲ.
ಹ್ಮ್. ಹ್ಮ್.
ದಯವಿಟ್ಟು ಹೇಳ್ತೀನಿ, ಸಾಯೋ ಹಂತಕ್ಕೆ ಹೋಗಬೇಡ. ಏನೂ ಇಲ್ಲವ್ವ, ವಯಸ್ಸಿದೆ, ದುಡ್ಕೊಂಡು ತಿನ್ನು.
ಹ್ಮ್.
ಭಗವಂತ ಆಕ್ಸಿಡೆಂಟಲ್ಲಿ ಕರ್ಕೊಳ್ತಾನ, ಹೃದಯಘಾತದಲ್ಲಿ ಕರ್ಕೊಳ್ತಾನ, ಏನೋ ಒಂದು ಸಾಯ್ಲಿಕ್ಕೆ ಕಾರಣಗಳು ನೂರಾರು.
ಹ್ಮ್.
ಹೆದರಿ ನೀನೇನೋ ಮಾಡ್ಕೊಳ್ಬೇಡ. ಅಯ್ಯೋ ಈಗೇನೋ ಹೊರಗಡೆ ಹೋಗಿ ದುಡಿತೀನಿ ಸರ್, ವಯಸ್ಸಾದ ಕಾಲಕ್ಕೆ ನನಗೆ ಯಾರು ಸರ್? ವಯಸ್ಸಾದ ಕಾಲದವರೆಗೂ ನೀನು ಇರ್ತೀಯ ಅಂತ ನಿನಗೇನು ಗೊತ್ತು? ಈ ಬದುಕನ್ನು ಈ ದಿನ ಅತ್ಯುತ್ತಮವಾಗಿ ಬದುಕೋದಷ್ಟೇ ನಮಗಿರೋ ಅವಕಾಶ, ನಾವು ಅದಕ್ಕಷ್ಟೇ ಮಾಡಿಕೊಳ್ಬೇಕು.
ಹ್ಮ್.
ಮುಂದೆಂದು ಒಂದು ದಿವಸ ಇವರಿಗೆ ತಳ ಸುಟ್ಟು ಬುದ್ಧಿ ಬಂದು ನಿನ್ನನ್ನೇ ಕರ್ಕೊಂಡು ಬಂದು ಬಾರವ ತಾಯಿ ತಪ್ಪಾಯಿತು ಅಂತ ಅಂದಾಗ ಆವಾಗ ಬಾ. ಎರಡೇ ಆಪ್ಷನ್.
ಹ್ಮ್.
ಒಂದು, ಹೊರಗಡೆ ಇವ್ರು ಯಾರು ಬೈಗುಳ ಬೈಸ್ಕೊಂಡು ಬದುಕೋಕೆ ನಾನು ಇಲ್ಲಿ ಬಂದಿಲ್ಲ, ನಾನು ಡೈವರ್ಸು ಕೊಡಲ್ಲ, ನಾನು ಹೊರಗಡೆ ಹೋಗಿ ಯಾರ್ದೋ ಸಹಾಯ ತಗೊಂಡು ನಿಯತ್ತಾಗಿ ಪ್ರಾಮಾಣಿಕವಾಗಿ ಶುದ್ಧವಾಗಿ ಬದುಕ್ತೀನಿ ಅಂತ ಹೋಗಿ ಹೊರಗಡೆ ಬದುಕು. ಇಲ್ಲ ಇವ್ರು ಬೈದಂಗೆ ಬೈಲಿ ಸರ್, ನನಗೂ ಹತ್ತು ಹೊತ್ತು ಸಾಕಾಗಿದೆ, ಇದೇ ಮನೇಲಿ ಇರ್ತೀನಿ, ಇಲ್ಲೇ ಕೆಲಸ ಮಾಡ್ತೀನಿ, ನೋಡೋಣ ಭಗವಂತನ ಇಚ್ಛೆ, ಮಗು ಕೊಟ್ಟರೆ ಕೊಡಲಿ, ಇಲ್ಲ ಅಂದರೆ ಇದೇ ಮನೇಲಿ ಇದ್ಕೊಂಡು ಬೈಸ್ಕೊಂಡು ಹಿಂಗೆ ಇರ್ತೀನಿ ಸರ್.
ಹ್ಮ್. ಹ್ಮ್. ಹ್ಮ್.
ಇಲ್ಲ ಹಿಂಗಿರು, ಇಲ್ಲ ಹೊರಗಡೆ ಹೋಗಿ ದುಡಿ. ನನ್ನ ಸಲಹೆ ಇಷ್ಟೇ, ನೀನು ಇಲ್ಲಿದ್ದಷ್ಟು ನಿನ್ನ ಬೆಲೆ ಇವ್ರಿಗೆ ಗೊತ್ತಾಗಲ್ಲ.
ಹ್ಮ್.
ಹೋಗು, ನಿನ್ನನ್ನು ನೀನು ಹುಟ್ಟಿಸ್ಕೊ.
ಹ್ಮ್.
ಇವ್ರು ಯಾರ ಮೇಲೂ ದ್ವೇಷ ಇಟ್ಕೊಳ್ಬೇಡ. ಇವರೆಲ್ಲರೂ ಪಾತ್ರಧಾರಿಗಳು, ಅವ್ರವ್ರ ಪಾತ್ರವನ್ನು ಅವ್ರವ್ರು ನಿಭಾಯಿಸ್ತಾ ಇದ್ದಾರೆ.
ಸರ್ ನಂದೇನ್ ತಪ್ಪೇ ಇಲ್ಲ. ನಾ ಊಟ ಬಿಟ್ರು ಟ್ಯಾಬ್ಲೆಟ್ ಬಿಡಲ್ಲ ಸರ್, 1.5 ವರ್ಷ ಆಯ್ತು.
ಅರ್ಥ ಆಯ್ತವ್ವ? ಬಟ್ ಇಲ್ಲಿ ಒಂದು ಆಟೋ ಸರಿಯಾಗಿ ಸುರಕ್ಷಿತವಾಗಿ ನಮ್ಮನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಲುಪಿಸ್ಬೇಕು. ಒಂದು ಆಟೋ, ಒಂದು ಲಾರಿ ಅಂದರೆ ಆ ಇರೋ 3 ಚಕ್ರದಲ್ಲಿ 3 ಚೆನ್ನಾಗಿ ಕೆಲಸ ಮಾಡಿದ್ರೆ ತಲುಪಿಸ್ತವೆ.
ಹ್ಮ್.
ಒಂದು ಕೆಲಸ ಮಾಡಿಲ್ಲ ಅಂದರೂ 2 ಚೆನ್ನಾಗಿದ್ದೇನು ಪ್ರಯೋಜನ?
ಹೌದು.
ಹಾಗಾಗಿ ಮಗು ಆಗುವುದು ಅಂದರೆ ಅದ್ಯಾವುದು ಒಂದು ಕೈಲಿ ಚಪ್ಪಾಳೆ ಬಡ್ದಂಗೆ ಆಗಲ್ಲ ಅದು, ಹೌದಲ್ಲ?
ಹ್ಮ್.
ಗಂಡು ಹೆಣ್ಣು ಎರಡೂ ಕೂಡ ಅದನ್ನು ತಪಸ್ಸು ಮಾಡ್ದಂಗೆ, ವ್ರತ ಮಾಡ್ದಂಗೆ ಅದನ್ನು ಪಾಲಿಸಬೇಕು. ಆಗ ಮಾತ್ರ ಮಗು. ನೀನು ಮಾಡಿ ಆತ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ ಅಂದರೆ ಇದು ಒಬ್ಬರಿಂದ ಆಗೋದಲ್ಲ ಸೃಷ್ಟಿ. ಅಲ್ಲಿ ಗಂಡು ಹೆಣ್ಣುಗಳು ಸೇರಿದಾಗಲೇ ಅದು ಸೃಷ್ಟಿ, ಹೌದಲ್ಲ?
ಹ್ಮ್. ಹಂಗೆಲ್ಲ ಆದ್ರೆ ಇದು ದಿನ ನಿತ್ಯ ಅಳ್ತಾರೆ ಸರ್, ಬೇಬಿ ಆಗ್ತಿಲ್ಲ ಅಂತ. ಖರೆ ಟ್ಯಾಬ್ಲೆಟ್ ಮಾತ್ರ ತಗೊಳಲ್ಲ, ಮೆಡಿಸಿನ್ ತಗೊಳಲ್ಲ, ಹಾಸ್ಪಿಟಲ್ಗೆ ಬರಲ್ಲ.
ಬಟ್ ಎನಿವೇ, ಅವ್ರ ನೋವು ಸಾವಿರ ಇರಲಿ, ಆದರೆ ಒಂದು ಹೆಣ್ಣನ್ನು ಹೀನಾಯವಾಗಿ ನೋಡೋದು ಧರ್ಮ ಅಲ್ಲ.
ಹ್ಮ್. ಹ್ಮ್.
ಹಾಗಾಗಿ ನೀನು ಗಟ್ಟಿ ಮನಸ್ಸು ಮಾಡ್ಕೊ, ತಾಯ ನಿರ್ಧಾರ ಹಂತಕ್ಕೆ ನೀನು ಹೋಗಲೇಬೇಡ. ನಿನ್ನ ಬದುಕನ್ನು ನೀನು ಕಟ್ಕೋ. ಅಲ್ಲೇ ಇದ್ದು ಕಟ್ಕೊಳ್ತೀಯೋ ಹೊರಗಡೆ ಹೋಗಿ ಕಟ್ಕೊಳ್ತೀಯೋ ಗೊತ್ತಿಲ್ಲ, ಆದರೆ ಡೈವರ್ಸ್ ಕೊಡೋ ಹಂತಕ್ಕೆ ಹೋಗಬೇಡ. ಬಟ್ ನಾನು ಹೇಳ್ತೀನಿ, ನೀನು ಅಲ್ಲೇ ಇದ್ದು ಹೇಗೋ ಗಂಡನ ಮನಸ್ಸನ್ನು ಬದಲಾಯಿಸಿ ಮುಂದೆ ಹೋಗೋದಾದರೆ ಮುಂದಿನ 2-2.5 ವರ್ಷದಲ್ಲಿ ನಿನ್ನ ಮಡಿಲು ತುಂಬುತ್ತೆ ತಾಯಿ.
ಹ್ಮ್. ಹ್ಮ್. ಹ್ಮ್.
ನೀನು ಅಲ್ಲೇ ಇದ್ದು ಗಂಡನನ್ನು ಪರವಾಗಿಲ್ಲ ಅಂದ್ರೆ ಅನ್ಲಿ ಅಂತ ನಿಧಾನಕ್ಕೆ ಸಂಭಾಳಿಸ್ಕೊಂಡು ಇಬ್ಬರು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಡಾಕ್ಟ್ರ್ ಹೇಳಿದ್ದ ಮಾರ್ಗದರ್ಶನ ತಗೊಂಡು ಹೋದರೆ ಖಂಡಿತ ನಿಮ್ಮ ಮಡಿಲು ತುಂಬುತ್ತೆ. ಅರ್ಥ ಆಯ್ತಲ್ಲ?
ಅಲ್ಲಿ ತನ ಸರ್ ಮನ್ಸಿಗೆ ನೆಮ್ಮದಿ ಸಮಾಧಾನ.
ಅದನ್ನೇ ಹೇಳ್ತಾ ಇದ್ದೀನಿ. ಅಲ್ಲಿ ತನ ಅವರು ಈಗ ನೀನು ನನ್ನ ಜೊತೆ ಮಾತಾಡ್ತಿದೀಯ, ಅವ್ರು ನನ್ನ ಜೊತೆ ಮಾತಾಡಿದರೆ ಏ ಯಾಕಪ್ಪ ನೀನು ಆ ಹೆಣ್ಮಕ್ಳಿಗೆ ಹಂಗೆ ಅಂತೀಯಪ್ಪ, ಆಕಿದೇನು ತಪ್ಪೈತಯ್ಯ ಅಂತ ಕೇಳ್ತಾ ಇದ್ದೆ.
ಹ್ಮ್. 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 ಹ್ಮ್.
ಈಗ ನೀನು ನನ್ನ ಜೊತೆ ಮಾತಾಡ್ತಿರೋದು ನಿನ್ನ ಮನ್ಸಿಗೆ ನೆಮ್ಮದಿಯಾಗಿರೋದು ನೀನು ಅರ್ಥ ಮಾಡ್ಕೊಳ್ಬೇಕು. ಅವ್ರು ಮಾತಾಡೋದು ನಾನು ನಿಲ್ಸೋಕ್ಕಾಗಲ್ಲ.
ಹ್ಮ್.
ಅರ್ಥ ಆಯ್ತಲ್ಲ?
ಮನ್ಸಿಗೆ ಸಮಾಧಾನ ಬೇಕು ಸರ್.
ಹಾಗಾಗಿ ಸಮಾಧಾನ ಬೇಕು ಅಂದರೆ ಮೊದಲು ಅವರೆಲ್ಲರ ಮಾತುಗಳನ್ನು ಕಡೆಗಣಿಸೋದನ್ನು ಕಲಿ.
ಹ್ಮ್.
ನಿಂದ ಕಡೆ ತಪ್ಪಿದ್ದು ಅವ್ರು ಬೈದು ಬುದ್ಧಿ ಹೇಳಿದ್ರೆ ಹೌದಪ್ಪ ನನ್ನ ತಪ್ಪಿತ್ತು ಅಂತ ತಿದ್ದುಕೊಳ್ಬೋದು.
ಹ್ಮ್.
ನೀನು ತಪ್ಪೇ ಇಲ್ಲ ಅಂದರೆ ಅವ್ರು ಬೈತಾರೆ ಅಂದರೆ ಏನು ಅರ್ಥ ಇದೆ ಅದಕ್ಕೆ? ನಿನ್ನ ನೆಮ್ಮದಿ ಎಲ್ಲೋ ಹೊರಗಡೆ ಇಲ್ಲ, ನಿನ್ನ ಒಳಗಡೆ ನಿನ್ನ ನಿರ್ಧಾರದಲ್ಲಿದೆ. ನಾನೊಬ್ಳು ಮನುಷ್ಯಳು, ಅವ್ರು ಬೈದರು ಅಂತ ನಾನು ತಲೆ ಕೆಡಿಸ್ಕೊಂಡು ಬೇಡ, ಜಗತ್ತು ವಿಶಾಲವಾಗೈತೆ, ಹೋಗ್ತೀನಿ ತವ್ರ ಮನೆಗೆ ಹೋಗಿ ಅವ್ರ ಬೆಂಬಲ ತಗೊಂಡು ದುಡಿತೀನಿ, ಗಂಡನ ಪ್ರೀತಿಸ್ತೀನಿ, ಆದರೆ ಈಗ ಈ ಸ್ಥಳದಲ್ಲಿ ನನಗೆ ಬೆಲೆ ಇಲ್ಲ, ಹೊರಗಡೆ ಹೋಗಿ ದುಡಿತೀನಿ, ನಾಲ್ಕು ಕಾಸು ಸಂಪಾದನೆ ಮಾಡ್ತೀನಿ.
ಹ್ಮ್. ಹ್ಮ್.
ಆ್ಯಂಡ್ ಗಂಡನಿಗೆ ಈ ಮನೆಯವರಿಗೆ ನಾನು ಯಾವತ್ತು ಬೇಕೋ ಅವತ್ತು ಕರೆಸ್ಕೊಳ್ಳಿ, ಬರ್ತೀನಿ ನಾನು.
ಗಂಡನ್ ಮ್ಯಾಗ ಬಾಳ ಪ್ರೀತಿ ಇದೆ ಸರ್, ಒಂದ್ ದಿನಾನು ಬಿಟ್ಟಿರಕ್ ಆಗಲ್ಲ ನನಗೆ. ಬಟ್ ಅವ್ರು ಮಾತ್ರ ಹೀಗೆ.
ಅದನ್ನೇನು ಮಾಡಲಿಕ್ಕಾಗಲ್ಲ ತಾಯಿ. ನಾನು ಹೇಳ್ದಂಗೆ ಹಿಂಗಿರು, ಇಲ್ಲ ಹಂಗಿರು, ಎಲ್ಲ ಒಳ್ಳೆಯದಾಗುತ್ತೆ. ಆ್ಯಂಡ್ ಆದಷ್ಟು ನೀನು ನಿನಗೊಂದು ದುಡಿಮೆಗೆ ದಾರಿ ಹುಡುಕು. ಕೆಲಸಕ್ಕೆ ಅವ್ರು ಕಳಿಸ್ತಾ ಇಲ್ಲ ಅಂದರೆ, ಇಲ್ಲ ಅವ್ರು ಹೊರಗಡೆ ಕಳಿಸೋದೇ ಇಲ್ಲ ಅಂದರೆ ಅಲ್ಲೇ ಇದ್ದು ಅವರ ಮಾತುಗಳನ್ನೆಲ್ಲ ಈ ಕಿವಿಲಿ ಕೇಳ, ಆ ಕಿವಿಲಿ ಬಿಡು. ಅವ್ರು ಬೈತಾರೆ, ಅವರಿಗೇನೋ ನೋವಿದೆ, ಅವ್ರು ಅಂತಾರೆ. ಆದರೆ ನೀನು ಸುಮ್ಮನಿರು. ಇನ್ನೊಂದು ಮದುವೆ ಆಗ್ತೀನಿ, ಡೈವರ್ಸ್ ಕೊಟ್ಬಿಡ್ತೀನಿ, ಇದು ಯಾವುದಕ್ಕೂ ಜಗ್ಗಬೇಡ. ಇಲ್ಲ ಇದು ಯಾವುದು ನನಗೆ ಬೇಡ ಸರ್, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟುಬಿಡ್ತೀನಿ ಅಂದರೆ ಡೈವರ್ಸ್ ಕೊಡ್ತೀವಿ, ಏನು ಮಾಡ್ತೀವಿ, ಹೋಗು ದುಡಿಮೆ ಮಾಡು. ಮೊದಲು ಅನ್ನಕ್ಕೆ ದಾರಿ ಹುಡುಕು, ಆಮೇಲೆ ಮಿಕ್ಕಿದ್ದು. ಒಳ್ಳೇದಾಗಲಿ ತಾಯಿ.
ಸರ್, ದೇವ್ರಿಗೆ ನಂಬಲ್ಲ ನಾನು. ದೇವ್ರಿದಾನೆ ನಿಜ.
ನಾನು ಹೇಳ್ದಂಗೆ ಮಾಡವ್ವ. ನಿಂಗೆ ದೇವ್ರು ಈಗ ಸರಿ ದೇವ್ರು ಇದಾನೇ ಇಲ್ಲ ಅಂದ್ರೆ ಏನು ಪ್ರಯೋಜನ ಇದೆ?
ನಾನೀಗ 5 ವರ್ಷ ಆಯ್ತು ಸರ್ ದೇವ್ರಿಗೆ ಕೈ ಮುಗಿಯಲ್ಲ, ನಂಬಲ್ಲ ದೇವ್ರಿದಾನಂತ.
ನೀನು ದೇವ್ರ ಕೈ ಮುಗಿಯಿಲ್ಲ ಅಂದ್ರೆ ದೇವ್ರಿಗೇನು ನಷ್ಟ ಇಲ್ಲ. ದೇವ್ರಿಗೇನಾದ್ರೂ ನಷ್ಟ ಇದೆಯಾ?
ಹ್ಮ್ ಹ್ಮ್
ಇಲ್ಲ ತಾನೆ?
ಹ್ಮ್.
ನೋಡವ್ವ, ಆಗುತ್ತೆ. ದೇವರಿದ್ದಾನೆ ಅನ್ನೋ ನಂಬಿಕೆಯಿಂದ ಮನುಷ್ಯನ ಮನಸ್ಸು ಸ್ವಲ್ಪ ಶಾಂತವಾಗುತ್ತೆ ಅನ್ನೋದಾದರೆ ದೇವ್ರು ಇದ್ದಾನೆ ಅಂತ.
ಹ್ಮ್.
ಇಲ್ಲ ನೀನು ದೇವ್ರು ಇಲ್ಲ ಅಂದ್ಕೊಳ್ಳೋದ್ರಿಂದ ನಿನಗೆ ನೆಮ್ಮದಿ ಸಿಗುತ್ತೆ ಅನ್ನೋದಾದರೆ ದೇವ್ರು ಇಲ್ಲ ಅಂತಲೇ ಅಂದ್ಕೋ.
ಹ್ಮ್.
ಇದಾನೇ ಅಂದ್ಕೊಳ್ಳೋದ್ರಿಂದ ಅಥವಾ ಇಲ್ಲ ಅಂದ್ಕೊಳ್ಳೋದ್ರಿಂದ ದೇವರಿಗೆ ನಷ್ಟನೂ ಇಲ್ಲ, ಲಾಭನೂ ಇಲ್ಲ.
ಹ್ಮ್.
ಈಗ
ಹ್ಮ್.
ರಾತ್ರಿ ಮನೆಯಲ್ಲಿ ಮಲಗಿದ್ದೀವಿ, ಪೊಲೀಸ್ನವರು
ಹ್ಮ್.
ಸುತ್ತ ಓಡಾಡ್ತಿದ್ದಾರೆ ಅಂದರೆ ರಸ್ತೆಯಲ್ಲಿ ಯಾರ ಕಳ್ಳರು ರಾತ್ರಿ ಹೊತ್ತು ಯಾರ ಮನೆಗೆ ಕಳ್ಳತನ ಮಾಡಬಾರ್ದು ಅಂತ ಪೊಲೀಸ್ನವರು ಜೀಪಲ್ಲಿ ಓಡಾಡ್ತಿದ್ದಾರೆ, ಪೊಲೀಸ್ ಶಬ್ದ ಕೇಳ್ತಾ ಇದೆ ಅಂದರೆ ಮನೆ ಒಳಗಡೆ ಇರೋರಿಗೆ ಒಂದು ನೆಮ್ಮದಿ, ಕಣಪ್ಪ ಯಾರ ಕಳ್ಳರ ಭಯನೂ ಇಲ್ಲ, ಯಾಕಂದರೆ ಪೊಲೀಸ್ನವ್ರು ಓಡಾಡ್ತವ್ರೆ ಅಂತ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಹೊರಗಡೆ ಪೊಲೀಸ್ನವ್ರು ಇದ್ದಾರೆ ಅಂತ ಅಂದ್ಕೊಳ್ಳೋದ್ರಿಂದ ಈ ಒಳಗಡೆ ಮಲಗಿರೋನ್ಗೊಂದು ಧೈರ್ಯ, ಹೌದಲ್ಲ?
ಹ್ಮ್.
ಪೊಲೀಸ್ನವ್ರು ಇಲ್ಲ ಅಂದಾಗ ಅಯ್ಯೋ ಯಾವ ಕಳ್ಳ ಬಂದು ಯಾವಾಗ ನಿದ್ದೆಗೆ ಹೋದಾಗ ನಾವು ನಿದ್ದೆ ಮಾಡೋ ಟೈಮಲ್ಲಿ ಬಂದು ಕಳ್ಳ ಬಂದು ಎಲ್ಲಿ ಕಳ್ಳತನ ಮಾಡ್ಕೊಂಡು ಹೋದರೆ ಅನ್ನೋ ಭಯ ಇರುತ್ತೆ. ಅದೇ ಪೊಲೀಸ್ನವ್ರು ಹೊರಗಡೆ ಓಡಾಡ್ತಿದ್ದಾರೆ ಅಂತ ಗೊತ್ತಾದರೆ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀವಿ. ಅಂದರೆ ಪೊಲೀಸ್ನವರು ಇದ್ದಾರೆ ಅಂದ್ಕೊಂಡಾಗ ಒಂದು ನೆಮ್ಮದಿ, ಇಲ್ಲ ಅಂದ್ಕೊಂಡಾಗ ಅಯ್ಯೋ ಎಲ್ಲಿ ಕಳ್ಳರು ಬರ್ತಾರೆ ಅನ್ನೋ ಭಯ. ಹಾಗೆ ದೇವ್ರು ಇದ್ದಾನೆ ಅಂದುಕೊಂಡ್ರೆ ಒಂದು ನೆಮ್ಮದಿ, ಇಲ್ಲ ಅಂದುಕೊಂಡಾಗ ಬದುಕು ಅಭದ್ರತೆ. ನೀನು ದೇವ್ರು ಏನೇ ಇಲ್ಲ ಅನ್ಬೋದವ, ಬಾಯಾರ್ದಾಗ ಹೊಟ್ಟೆ ಹಸ್ದಾಗ ನಿಂಗೆ ಟೈಮ್ ಟೈಮಿಗೆ ಊಟ ಸಿಗ್ತಾ ಇದೆ, ಟೈಮ್ ಟೈಮಿಗೆ ಬಾಯಾರ್ದಾಗ ನೀರು ಸಿಗ್ತಾ ಇದೆ, ಈ ಎಲ್ಲವೂ ಸಿಗ್ತಾ ಇರೋದಕ್ಕೆ ದೇವ್ರು ನೆನಪಾಗ್ತಿಲ್ಲ.
ಹ್ಮ್. ಹ್ಮ್.
ಅದೇ ಹೊಟ್ಟೆ ಹಸ್ದಿದೆ, ಯಾರೂ ಊಟ ಕೊಡಲಿಲ್ಲ, ಸಿಗ್ತಾನೇ ಇಲ್ಲ, ಊಟನೂ ಇಲ್ಲ, ಊಟ ಕೊಡೋಕ್ಕೂ ಯಾರೂ ಇಲ್ಲ ಅಂದಾಗ ದೇವರೇ ಹೆಂಗಾದ್ರೂ ಊಟ ಕೊಡ್ಸಪ್ಪ ಅಂತೀವಿ.
ಹ್ಮ್.
ಅಂದರೆ ಊಟ ಬೇಕಂದಾಗೆಲ್ಲ ಊಟ ಸಿಕ್ತು ಅಂದಾಗ ನಮಗೆ ದೇವ್ರು ನೆನಪಾಗಲ್ಲ.
ಹ್ಮ್.
ಹ್ಮ್.
ಹೌದಲ್ಲ?
ಹೌದ್, ತಪ್ಪಲ್ಲ ಸರ್ ನಾ ಮಾಡೋದು.
ದಯವಿಟ್ಟು ನಂಬು.
ಹ್ಮ್.
ಅದು ನಾನು ಬಲವಂತವಾಗಿ ಹೇಳೋದಲ್ಲ, ನಾನು ಹೇಳಿದ್ನಲ್ಲ, ನೀನು ನಂಬಿದ್ರು ಬಿಟ್ಟರು ದೇವ್ರಿಗೇನು ನಷ್ಟ ಇಲ್ಲ.
ಹ್ಮ್.
ಬಟ್ ಹಾಗೆ ನಂಬೋದ್ರಿಂದ ಯಾವುದೋ ಒಂದು ಶಕ್ತಿ, ಮನುಷ್ಯ ಕೊಂದರೆ ಕೊಲ್ಲೋಕೊಬ್ಬ ಇದ್ದರೆ ಕಾಯೋಕೊಬ್ಬ ಇದ್ದಾನೆ ಅನ್ನೋ ನಂಬಿಕೆಯಿಂದಲೇ ಮನುಷ್ಯರು ಬದುಕ್ತಾ ಇರೋದು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಆ ಧೈರ್ಯ ಇಟ್ಕೋ, ಒಳ್ಳೆಯದಾಗುತ್ತೆ. ನನ್ನ ಪ್ರಕಾರ ಇನ್ನೊಂದು 3 ತಿಂಗಳು ಕಾಯು, ನಿನ್ನ ಗಂಡನಲ್ಲೂ ಒಳ್ಳೆ ಬದಲಾವಣೆ ಬರುತ್ತೆ. ಶುಭವಾಗಲಿ ತಾಯಿ. ಇದರಿಂದ ಮಾರಲ್ ಆಫ್ the story, ಇದರಿಂದ ಕಲಿಬೇಕಾಗಿರೋದು, ಮಕ್ಕಳಾಗ್ತಿಲ್ಲ ಅಂತ ಅನ್ನೋ ಸಮಯದಲ್ಲಿ ಫೈನ್, ಮಕ್ಕಳಾಗಬೇಕು, ವಂಶ ಬೆಳಿಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತೆ. ಆದರೆ ಆ ಹೆಣ್ಣನ್ನು ಅಮಾನುಷವಾಗಿ ನೋಡೋ ಬುದ್ಧಿ ಬರಬಾರ್ದು. ಏ ಮಕ್ಕಳು ಎತ್ತಿಲ್ಲ, ನಿನ್ನಿಂದ ಪ್ರಯೋಜನ ಇಲ್ಲ, ಹೋಗು ಯಾವನಾದರೂ ಹಿಂದೆ ಹೋಗು, ನೀನು ಹಾಳಾಗಿ ಇಂದಾಗ ಹೆಣ್ಣಿಗಾಗೆಲ್ಲ ಅನ್ನಬಾರ್ದು, ಮನೆಗದು ಒಳ್ಳೇದಲ್ಲ. ಭವಿಷ್ಯ ಯಾರು ಬಲ್ಲವರು? ಇವತ್ತು ಹೆಣ್ಣನ್ನು ಬಾಯಿಗೆ ಬಂದಂಗೆ ಬೈದು ಬಿಟ್ರಿ, ಮುಂದಿನ ತಿಂಗಳು ಆಕೆ ಪ್ರೆಗ್ನೆಂಟ್ ಅಂತ ಗೊತ್ತಾಯಿತು, ನೀವು ಬೈದಿರೋದನ್ನು ವಾಪಸ್ ತಗೊಳ್ಳೋಕ್ಕಾಗುತ್ತಾ? ಪರವಾಗಿಲ್ಲ, ಮಕ್ಕಳಾಗದೆ ಹೋದರೂ ನನಗೆ ನೀನು ಮಗು, ನಿನಗೆ ನಾನು ಮಗು ಅಂದ್ಕೊಂಡು ಬದುಕ್ತಾರೋ ಎಷ್ಟೋ ದಂಪತಿಗಳನ್ನು ನಾವು ನೋಡಿದ್ದೀವಿ. ಹಾಗೆ ಬದುಕೋಕೆ ಒಂದು ದೊಡ್ಡ ಮನಸ್ಸು ಬೇಕು. ಭಗವಂತ ಈ ತಾಯಿಯ ಮಡಿಲು ತುಂಬಿಸೋ ಹಾಗೆ ಮಾಡಪ್ಪ. ಆ ಗಂಡನಿಗೆ ಒಳ್ಳೆ ಬುದ್ಧಿ ಕೊಡಲಿ. ಮಗು ಆಗಿಲ್ಲ ಅನ್ನೋ ನೋವಿಗಿಂತ ಮಗು ಆಗಿಲ್ಲ ಅನ್ನೋ ಕಾರಣಕ್ಕೆ ತುಚ್ಛವಾಗಿ ನೋಡುವ ಅತ್ತೆ ಮಾವ ಗಂಡ ಸಿಕ್ಬಿಟ್ರೆ ಒಂದು ಹೆಣ್ಣು ನರಕ ಅನುಭವಿಸ್ಬೇಕು. ಅದರಿಂದ ಯಾವ ಹೆಣ್ಣಿಗೂ ಆ ಶಿಕ್ಷೆ ಸಿಗಬಾರ್ದು. ಪಾಪ ಒಳ್ಳೇದಾಗ್ಲವ, ಒಳ್ಳೇದಾಗುತ್ತೆ, ಪ್ರಾಣ ಕಳ್ಕೊಳ್ಳಬೇಡ. ಧೈರ್ಯವಾಗಿರು, ಜಗತ್ತು ವಿಶಾಲವಾಗಿದೆ, ಧೈರ್ಯವಾಗಿರು, ದೇವರಿದ್ದಾನೆ, ದೇವ್ರು ನಂಬು, ಏನು ಕಳ್ಕೊಳ್ಳಲ್ಲ. ಹೌದಲ್ಲ? ದೇವ್ರು ನಂಬೋಕೆ ದುಡ್ಡು ಕೊಡಬೇಕಾ? ಇಲ್ಲ. ಶುಭವಾಗಲಿ ತಾಯಿ.